ನಮಸ್ತೆ ಸರ್, ನಾನು ವೈಡಿ ಸುರೇಶ್ ಮಲ್ಲಿಮಠ. ಇವರು ನಮ್ಮ ಶಾಲೆಯ ಉಪ ಪ್ರಧಾನ ಮಂತ್ರಿ.
ನಮಸ್ತೆ ಸರ್, ನಾನು ನನ್ನ ಹೆಸರು ಕಾವ್ಯ.
ಇವರು ನಮ್ಮ ಶಾಲೆಯ ವಾಚನಾಲಯ. ನಮಸ್ತೆ ಸರ್, ನನ್ನ ಹೆಸರು ಸಂತೋಷ. ಇವರು ನಮ್ಮ ಶಾಲೆಯ ತೋಟಗಾರಿಕಾ ಮಂತ್ರಿ.
ನಮಸ್ತೆ ಸರ್, ನನ್ನ ಹೆಸರು ಪ್ರಿಯಾ ಮಲ್ಲಿಕಾರ್ಜುನ.
Oh, my dear girls, dear boys, dear teachers, ದಾರಿ ತೋರೋ ಗುರುವೇ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಬಸವ ತಂದೆಯನು ಉಪೇಕ್ಷಿಸುವವರ ವಿರೋಧಿ ನಾನಯ್ಯ. ಬಸವ ತಂದೆಯನು ಉಪೇಕ್ಷಿಸುವವರ ವಿರೋಧಿ ನಾನಯ್ಯ. ಎನ್ನ ಶೂಲ ಕಿಕ್ಕಿದರು ಬಾಯಲ್ಲಿ ಬಸವ ಮಂತ್ರ ಪೇಳುವೆ ಕೇಳಯ್ಯ. ಎನ್ನ ಶೂಲ ಕಿಕ್ಕಿದರು ಬಾಯಲ್ಲಿ ಬಸವ ಮಂತ್ರ ಪೇಳುವೆ ಕೇಳಯ್ಯ. ಶಾಂತ ಸಿದ್ಧ ಪ್ರಭುವೇ, ಶಾಂತ ಸಿದ್ಧ ಪ್ರಭುವೇ, ಎನ್ನ ಶೂಲ ಕಿಕ್ಕಿದರು ಬಾಯಲ್ಲಿ ಬಸವ ಮಂತ್ರ ಪೇಳುವೆ ಕೇಳಯ್ಯ.
ಗೋಧೂಳಿ ಸಮಯದ ಹಾರ್ದಿಕ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ. ಇದೊಂದು ರೀತಿಯ ಸರ್ ನಮಗೆ ಭಾವನಾತ್ಮಕವಾದ ಒಂದು ಕಾರ್ಯಕ್ರಮವಾಗಿ ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಬಹುದಿನದ ಆಸೆ ಇತ್ತು, ನಿಮ್ಮ ಶಾಲೆಗೆ ಬರಬೇಕು, ಶಾಲೆಯ ವಾತಾವರಣ ನೋಡಬೇಕು, ನಿಮ್ಮನ್ನು ಕಾಣಬೇಕು, ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳೆಯಬೇಕು ಅನ್ನೋ ಆಸೆ. ಕೊನೆಗೆ ಇವತ್ತು ಆ ಮುಹೂರ್ತ ಬಂದಂತೇನೆ. ಅದಕ್ಕೆ ಇವತ್ತಿನ ದಿನ ಅತ್ಯಂತ ಪವಿತ್ರ ದಿನ ಅಂತ ನನ್ನ ಭಾವನೆ. ಈ ಶಾಲೆಯನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಪರಿಚಯಿಸಿದ್ದಲ್ಲದೆ ನಿಮ್ಮ ಶಾಲೆಯೊಳಗೆ ಇಡೀ ರಾಜ್ಯದ ಕಣ್ಣು ಬರೋ ದೃಷ್ಟಿಯಾಗುವಂತೆ, ದೃಷ್ಟಿ ಹಾಯಿಸುವಂತೆ ಅದಕ್ಕೆ ಕಾಣಿಕಾದಂತಹ ಸಹೋದರರು, ರಾಜ್ಯ ಪ್ರಶಸ್ತಿ ವಿಜೇತ ಆದರ್ಶ ಶಿಕ್ಷಕರಂತಹ ಶ್ರೀಯುತ ಲಷ್ಕರಿ ಅವರೇ, DM Bagewadi ಅವರೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಷ್ಟು ಚಂದದಲ್ಲ ಶಬ್ದಗಳ ಬಳಕೆ. ಗುರುವಿಗೆ ಅಂತೀವಿ ಬ್ರಹ್ಮ ಅಂತೀವಿ, ಗುರುವಿಗೆ ವಿಷ್ಣು ಅಂತೀವಿ, ಗುರುವಿಗೆ ಮಹೇಶ್ವರ ಅಂತೀವಿ. ಯಾರು ಹೇಳೋಣ ಬ್ರಹ್ಮ ವಿಷ್ಣು ಮಹೇಶ್ವರ? ಬ್ರಹ್ಮನ ಕೆಲಸ ಏನು? ಇಡೀ ಸೃಷ್ಟಿನ ಸೃಷ್ಟಿ ಮಾಡುವಂತ ಕೆಲಸ ಬ್ರಹ್ಮಂದು. ಅದಕ್ಕೆ ಗುರು ಬ್ರಹ್ಮ, ನೀನು ನಮಗೆ ಸೃಷ್ಟಿ ಮಾಡ್ತಾ ಇದೀಯಾ. ನಾವು ಒಂದ್ ರೀತಿಯಿಂದ ಒಂದು ಬ್ಲ್ಯಾಕ್ ಬೋರ್ಡ್ ಇದ್ದಂಗ, ಬಿಳಿ ಹಾಳೆ ಇದ್ದಂಗ ನಾನು ನಿನ್ ಪಾದಕ್ಕೆ ಬಂದು ಬಿದ್ದಿದ್ದೀನಿ, ನೀನು ನನ್ನಲ್ಲಿ ಅಕ್ಷರದ ಬೀಜಗಳನ್ನು ಬಿತ್ತಿ ನನ್ನ ಸೃಷ್ಟಿಗೆ ಕಾರಣತ್ಯ, ಅದಕ್ಕೆ ನೀನ್ ಗುರು ಬ್ರಹ್ಮ ಅಂತ ಹೇಳ್ತೀನಿ. ಗುರು ವಿಷ್ಣು, ವಿಷ್ಣು ಯಾರು ಹೇಳಿ? ತಪ್ಪು ಮಾಡಿದ್ರೆ ದಂಡ ದಂಡಂ ದಶಗುಣಂ ಅಂತ. ಶಿಷ್ಟನ್ನು ತರೋನು, ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಗುರಿಗೆ ದಾರಿ ಮಾಡೋನು. ಹೀಗಾಗಿ ವಿಷ್ಣುವಿನ ಅವತಾರ ಗೊತ್ತಾ? ಯಾವಾಗ ಯಾವಾಗ ಈ ಸಮಾಜದಲ್ಲಿ ಕೆಟ್ಟ ಆಗ್ತದೋ, ಯಾವಾಗ ಯಾವಾಗ ದುಷ್ಟರು ಹುಟ್ಟುತ್ತಾರೋ, ರಾಕ್ಷಸರು ಹುಟ್ಟುತ್ತಾರೋ, ಆ ವಿಷ್ಣು ಬೇರೆ ಬೇರೆ ಅವತಾರಗಳನ್ನ ತೆಗೆದುಕೊಂಡು ಅವನು ಸಂಹಾರ ಮಾಡಿ ಮತ್ತೆ ಈ ಸಮಾಜವನ್ನ, ಈ ಸಮಾಜದಲ್ಲಿ ಧರ್ಮ ಸಂಸ್ಥಾಪಕ ಕೆಲಸ ಮಾಡ್ತಾನ. ಹೀಗಾಗಿ ಆ ಗುರುಗೆ ನಾವು ಹೇಳ್ತೀವಿ ವಿಷ್ಣು, ಗುರು ವಿಷ್ಣು ಅಂದ್ರೆ ನಮ್ಮಲ್ಲಿ ಶಿಸ್ತನ್ನ ತುಂಬಿ, ನಮ್ಮಲ್ಲಿ ಬದ್ಧತೆಯನ್ನು ತುಂಬಿ, ನಮ್ಮಲ್ಲಿ ಸಿದ್ಧಾಂತಗಳನ್ನು ತುಂಬಿ, ನಾಳಿನ ಸತ್ಪ್ರಜೆಗಳನ್ನು ಮಾಡುವಂತೆ ದಂಡಿಸಿ ಶಿಕ್ಷಿಸಿ ನಮಗೆ ಒಂದು ಕಗ್ಗಲ್ಲಾಗಿರುವಂತ ನಮಗೆ ಒಂದು ಮೂರ್ತ ರೂಪ ಕೊಡ್ತಾರಲ್ಲ, ಅದಕ್ಕೆ ನಾವು ಗುರು ವಿಷ್ಣು ಅಂತೀವಿ. ಇನ್ನು ಗುರು ಸಾಕ್ಷಾತ್ ಮಹೇಶ್ವರ. ಗುರುವೇ ನೀ ಸಾಕ್ಷಾತ್ ಮಹೇಶ್ವರನ ಹಾಗೆ ಸಿಟ್ಟು ಬಂತಂದ್ರೆ ನೀನ್ ತಡ್ಕೊಳಕ್ಕೆ ಯಾರಿಗೂ ಆಗಂಗಿಲ್ಲ.
ಶಿವ ತಾನು ನೃತ್ಯ ಮಾಡಕ್ ಶುರು ಮಾಡಿದಪ್ಪ ಅಂದ್ರೆ ಈ ಯಾರನ್ನೂ ಕಂಟ್ರೋಲ್ ಮಾಡಕ್ ಆಗಲ್ಲಂತೆ, ಅಷ್ಟು ಸಿಟ್ಟು ಬಂದ್ಬಿಡ್ತಂತೆ. ಮೊದಲು ಸಿಟ್ಟು ಬರಂಗಿಲ್ಲ ಗುರುಗೆ, ಶಿವಗೂ ಸಿಟ್ಟು ಬರಂಗಿಲ್ಲ. ಅದಕ್ಕೆ ಎಲ್ಲರೂ ಅಂತಾರೆ ಬೋಲೆ ಶಂಕರ ಅಂತಾರೆ. ಹಿಂಗಾಗಿ ಆತ ಒಲಿಸ್ಕೊಳ್ಳೋದು ಬಹಳ ಸುಲಭ. ಪ್ರೀತಿಯಿಂದ ಅವ್ನು ಕೇಳ್ಕೊಂಡು ಸಾಕು, ಅವ್ನಿಗೇನು ನೀವು ಪೂಜೆ ಮಾಡೋದು ಬೇಡ, ಅವ್ನು ಬೈದ್ರು ಒಲಿತಾನೆ, ಅವ್ನು ನೀವು ಪ್ರೀತಿಯಿಂದ ನಮಸ್ಕಾರ ಮಾಡಿ ಒಲಿತಾನೆ, ಅವ್ನು ನೀವು ಜಪ ಮಾಡಿ ಒಲಿತಾನೆ ಅಂತ ಅದು ಬೋಲೆ ಶಂಕರ. ಅಂತಹ ಮನೋಭಾವನೆ ಶಿಕ್ಷಕ ನೀವು ಒಲಿದ್ರೆ ಏನ್ ಬೇಕಾದ್ ಮಾಡ್ತೀಯಾ, ಸಿಟ್ಟಿಗೆ ಬಂದ್ರೆ ನಮ್ಮ ಲಯಕ್ಕೂ ಕಾರಣ ಆಗ್ತೀಯಾ. ಅದಕ್ಕೆ ಗುರು ಸಾಕ್ಷಾತ್ ಮಹೇಶ್ವರ ಅಂತ ಹೇಳ್ತೀವಿ. ಒಂದು ಮಕ್ಕಳೇ, ಈ ಇಷ್ಟೇ ನಾವು ಅರ್ಥ ಮಾಡ್ಕೊಂಡು ಸಾಕು, ಗುರು ಏನಂತ ಅರ್ಥ ಆಗ್ತದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನ ಪಾದಕ್ಕೆ ನನ್ನ ನತಮಸ್ತಕನಾಗಿ ಶರಣಾಗ್ತೇನೆ, ನಿನ್ನ ಪಾದಕ್ಕೆ ನನ್ನ ಸಮರ್ಪಣವನ್ನ ನೀನು ಅರ್ಪಿಸ್ತೇನೆ ಅಂತ ನಾವು ಗುರುವಿಗೆ ಶರಣಾಗ್ತೇವೆ. ಆಗಲೇ ಸರ್ ನಿಮ್ಗೆ ಕತೆ ಹೇಳಬೇಕು. ಬೀಗರಂತಹ ತವರು ಕೂಡ ನಿಮ್ಮೆಲ್ಲರೂ ಪರವಾಗಿ ನಾನು ಸ್ವಾಗತ ಕೊಡ್ತೇನೆ. ಅರಿಸ್ಟಾಟಲ್ ಕಥೆನ ಸರ್ ಹೇಳಿದಾರೆ ನಿಮ್ಗೆ. ಅಲೆಕ್ಸಾಂಡರ್ the great, ಇಡೀ ಜಗತ್ತನ್ನೇ ಗೆದ್ದಂತ ವ್ಯಕ್ತಿ ಯಾರ ಮುಂದಾದ್ರೂ ಬಾಗಿದ್ದೇ ಆಗಿದ್ರೆ ಅದಕ್ಕೆ ಸಾಕ್ಷಿ ಇದೆ ಗುರು ಒಬ್ಬನು. ಗುರು ಕೂಡ ಶರಣ. ಹೀಗಾಗಿ ಇವತ್ತಿನ ದಿನ ನಾವು ನಿನ್ನೆನೆ ಬರ್ಬೇಕಾಗಿದ್ದು ಶಾಲೆಗೆ. ನಿನ್ನೇನಿತ್ತು ಶಿಕ್ಷಕ ದಿನಾಚರಣೆ. ಆ ದಿನ ನಮ್ಮ ಶಿಕ್ಷಕರಿಗೆ ನಾವು ಶರಣ ಸಮರ್ಪಣೆ ಮಾಡಬೇಕು. ನನ್ನ ಏಳಿಗೆಗೆ, ನನ್ನ ಜೀವನಕ್ಕೆ ಸಾಕ್ಷಾತ್ಕಾರ ಕೊಟ್ಟಂತಹ ಗುರುವೇ.
ಹಸುಳೆ ನಾಲಿಗೆಯ ಮೇಲೆ ಓ ನಾಮವನ್ನು ತಿದ್ದಿ ತೊದಲನ್ನ ತೊಲಗಿಸಿ ತಮಸ್ಸಿನಿಂದ ಜ್ಯೋತಿಯೆಡೆಗೆ ಕೊಂಡೊಯ್ದು ರಿಕ್ತತೆಯಲ್ಲಿಯೂ ಆನಂದವನ್ನು ಅನುಭವಿಸುವ ಸಮಾಜದೊಳಗೆ ಸಜ್ಜನ ಶೀಲರೆನಿಸಿ ಖ್ಯಾತಿ ಪಡೆದು ಕೆಚ್ಚಲೆಯ ವೀರದ ಕತೆ ನಾಟಕ ಮಂಪೇಳುವ ಆ ಮೆಚ್ಚಿನ ಗುರುವನ್ನ ಹೃದಯಾಂತರದಿಂದ ಸ್ಮರಿಸುತ್ತಾ ಅವರ ಪಾದಗಳಲ್ಲಿ ಪುಷ್ಪ ಕಮಲವನ್ನ ಅರ್ಪಿಸ್ತಾ ಇವತ್ತಿನ ದಿನ ಈ ಶುಭ ಸಾಯಂಕಾಲದಲ್ಲಿ ಈ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂತಹ ಹಾಗೂ ಯಾವತ್ತೂ ಶಿಕ್ಷಣ ಸಮಾಜದ ಬಗ್ಗೆ ಕಾಳಜಿಯನ್ನು ಹೊಂದಿರತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಧೀಮಂತ ನಾಯಕರೂ ಆಗಿರ್ತಕ್ಕಂತಹ ಸದಾಕಾಲ ಶಿಕ್ಷಕರ ಬಗ್ಗೆ ಒಂದು ಗೌರವ ಮನದಲ್ಲಿ ತುಡಿತವನ್ನ ಇಟ್ಕೊಂಡಿರ್ತಕ್ಕಂತಹ ಬಾಗಲಕೋಟೆಯಲ್ಲಿ ಮಧುಮೇಹ ಪ್ರಖ್ಯಾತ ಮಧುಮೇಹ ತಜ್ಞರಾಗಿ ಇಂದು ವಿಜಯಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಸರ್ ಅವರೇ, ಅದೇ ಜಾತ್ರೆಗಳಲ್ಲಿ ಅವರ ಹೆಸರನ್ನು ನಾವು ಎರಡು ಸಲ ನೋಡಿದ್ದೀವಿ.
ಕಾರ್ಡ್ಗಳಲ್ಲಿ ಹಾಕಿದ್ರು. ಅವ್ರು ಬರ್ತಾರಂತಕ್ಕಂಥದ್ದು ನನಗ್ ಒಂದ್ ತರನಾಗಿ ಮೊದಲಿದ್ರು ಅವ್ರ ಜೊತೆ ಒಡನಾಟ. ಹ್ಯಾಂಗ್ ಒಡನಾಟ ಅಂತಂದ್ರ, ನಾನು ಅವ್ರ ಪೇಷಂಟ್ನು ಅಲ್ಲ, ಅವ್ರು ನನ್ನ ಅಥವಾ ನನ್ನ ಕುಟುಂಬದ ಡಾಕ್ಟರ್ನೂ ಅಲ್ಲ. ಆದ್ರ ಎಂತ ಸಂಬಂಧ ನೋಡ್ರಿ, ಅದು ಒಂದು ಶೈಕ್ಷಣಿಕ ಪ್ರೀತಿ, ಅವರಲ್ಲಿ ಒಂದು ಕಾಳಜಿ, ಒಂದು ಸಮಾಜದ ಬಗ್ಗೆ ಪ್ರೀತಿ, ಒಂದು ವಿಶೇಷವಾಗಿ ಬಂಜಾರ ಸಮಾಜದ ಹಿಂದುಳಿದಿರ್ತಕ್ಕಂತಹ ಮಕ್ಕಳು ಅಥವಾ ತಾಂಡಗಳು ಅಭಿವೃದ್ಧಿ ಆಗಲಿ ಅಂತಕ್ಕಂತಹ ಸದಾಕಾಲ ದೃಷ್ಟಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಮಹಾನೇತಾರರು ಅವರು. ಅವರು ಅಂತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಗುರುಗಳಿಗೆ ಯಾವಾಗಲೂ ಅವ್ರ ಪರಿಚಯ ಇಲ್ಲ ಅಂದ್ರೆ ತಾವಾಗೆ ಪರಿಚಯ ಮಾಡ್ಕೊಳ್ತಕ್ಕಂತಹ ದೊಡ್ಡ ಗುಣದು. ನಿಜವಾಗಿ ಅವರ ಒಂದು ವೃತ್ತಿ, ಅವರ ಒಂದು ಸ್ಥಾನ, ಅದರ ಬಗ್ಗೆ ಇಲ್ಲಿ ಹೇಳಲಿಕ್ಕೆ ಸಮಯ ಇಲ್ಲ. ಯಾಕಂದ್ರೆ ಅವರ ವ್ಯಕ್ತಿತ್ವದ ಬಗ್ಗೆ ನಾವು ವರ್ಣನೆ ಮಾಡ್ತಾ ಹೋದೆ ವೈಯಕ್ತಿಕವಾಗಿತ್ತಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಹೋರಾಟಗಳು, ಅವರು ಸಂಘಟಿಸಿರ್ತಕ್ಕಂಥ ಕಾರ್ಯಕ್ರಮಗಳು, ಅವರ ನಡೆಸಿರ್ತಕ್ಕಂಥ ರಾಜಕೀಯ ನಡೆಗಳ ಬಗ್ಗೆ ಒಂದ್ ದಿನ ಬೇಕಾಗ್ತದೆ. ಆದ್ರೆ ಅವರು ಅದನ್ನ ಹೋಲಿಸಿ ಮತ್ತೊಬ್ಬರ ಜೊತೆಗೆ ತನ್ನನ್ನ ಟ್ಯಾಲಿ ಮಾಡ್ಕೊಳಂಗಿಲ್ಲ. ಅವ್ರು ಎಂತ ಸ್ವಭಾವದವರು ಅಂತಂತಂದ್ರೆ, ಶೈಕ್ಷಣಿಕ ರಂಗದಲ್ಲಿರ್ತಕ್ಕಂತಹ ಗುರುಗಳಿಗೆ ಆ ಗುರುವಿನ ಸ್ಥಾನಕ್ಕೆ ಯಾವಾಗಲೂ ಗೌರವ ಕೊಡ್ತಕ್ಕಂಥವ್ರು. ಆ ದಿಸೆಯೊಳಗೆ ನನಗ ಅವ್ರಿಗೆ ಫೇಸ್ಬುಕ್ ನಲ್ಲಿ, ಸಾಮಾಜಿಕ ಅಂತರ್ಜಾಲದಲ್ಲಿ ನಮಗ ಅವ್ರಿಗೆ ಏನಾಯ್ತಪ್ಪ ಅಂದ್ರ ಗೆಳೆತನ ಬೆಳೆದಿದೆ ನಿಮಗ. ಬಟ್ ಎಲ್ಲಾರ್ಕಿಂತ ಮೊದಲ ಯಾರಾದ್ರೂ ಅದನ್ನ ಲೈಕ್ ಮಾಡ್ತಾರ, ಅದನ್ನ ಕಾಮೆಂಟ್ಸ್ ಮಾಡ್ತಾರ ಅಂತಂದ್ರೆ ಅವರು ಡಾಕ್ಟರ್ ಬಾಬು ರಾಜೇಂದ್ರ ಸರ್ ಅವರು. ಯಾಕಂತಂದ್ರ ಅವ್ರೇನ್ ಖಾಲಿ ಕೂತಾರ ಅಂತ ತಿಳ್ಕೊಬೇಡಿ. ಅವ್ರು ಎಷ್ಟು ಬಿಸಿ ಅದಾರ ನನ್ಗೆ ಗೊತ್ತಿಲ್ಲ. ಅವ್ರ ಮಧ್ಯದೊಳಗ ಅವ್ರು ಯಾಕೆ ಲೈಕ್ ಮಾಡ್ತಾರ ಅಂತಂದ್ರ, ಈ ತಾಂಡಾದೊಳಗ, ಈ ತಾಂಡಾದಿಂದ ಅವ್ರಿಗೇನು ಲಾಭ ಇಲ್ಲ. ಆದ್ರ ಈ ತಾಂಡಾದ ಶಾಲೆಯಲ್ಲಿ ಕಲಿತಕ್ಕಂತ ವಿದ್ಯಾರ್ಥಿಗಳೇನಿದಾರಲ್ಲ, ಅದು ಯಾವುದೇ ಜಾತಿ, ಜನಾಂಗ, ಧರ್ಮಕ್ಕೆ ಸೇರಿದವರಾಗಿಲ್ಲ. ಆ ಸರ್ಕಾರಿ ಶಾಲೆಯಲ್ಲಿ ಒಂದು ಪ್ರೈವೇಟ್ ಶಾಲೆಯಂತೆ ಶಿಕ್ಷಣವನ್ನು ಪಡಿತಾ ಇದ್ದಾರಲ್ಲ, ಆ ಒಂದು ಖುಷಿ, ಅದರ ಒಂದು ಖುಷಿಯ.